ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಅಸ್ಮಿತೆ ಖಾದಿ ಉತ್ಸವ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಚಾಲನೆ ನೀಡಿದರು ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಸಚಿವ ಎಚ್ ಕೆ ಪಾಟೀಲ್ ಸಮಿತಿ ಸದಸ್ಯರಾದ ಡಾ ಎಚ್ಸಿ ಮಹದೇವಪ್ಪ ಕೆಎಚ್ ಮುನಿಯಪ್ಪ ಲಕ್ಷ್ಮೀ ಹೆಬ್ಬಾಳ್ಕರ್ ಡಾಕ್ಟರ್ ಎಂ ಸಿ ಸುಧಾಕರ್ ದಿನೇಶ್ ಗುಂಡೂರಾವ್ ಭೈರತಿ ಸುರೇಶ್ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಶಾಸಕ ವಿ ದೇಶಪಾಂಡೆ ದೆಹಲಿ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಸೇರಿದಂತೆ ಹಲವರು ಖಾದಿ ಉತ್ಪನ್ನಗಳ ಪ್ರದರ್ಶನ ವೀಕ್ಷಿಸಿದರು ವಸ್ತು ಪ್ರದರ್ಶನದಲ್ಲಿ ವಿವಿಧ ಜಿಲ್ಲೆಗಳ ಮಹಿಳಾ ಸ್ವಸಹಾಯ ಸಂಘಗಳ ಹಲವು ಕಾರ್ಯಕರ್ತರು ತಮ್ಮ ಜಿಲ್ಲೆಯ ಪ್ರಮುಖ ಉತ್ಪನ್ನಗಳೊಂದಿಗೆ ಪಾಲ್ಗೊಂಡಿದ್ದು ನೂರ ಐವತ್ತು ಮಳಿಗೆಗಳನ್ನು ತೆರೆಯಲಾಗಿದೆ ಜನವರಿ ನಾಲ್ಕರವರೆಗೆ ಪ್ರತಿದಿನ ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಪ್ರದರ್ಶನ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಗಿದೆ ಈ ಕುರಿತು ರಾಷ್ಟ್ರೀಯ ಜೀವನೋಪಾಯ ಇಲಾಖೆಯ ನಿರ್ದೇಶಕರಾದ ಶ್ರೀ ವಿದ್ಯಾ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಮೇಳದಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಲ್ಲಾ ರೀತಿಯ ಕರಕುಶಲ ವಸ್ತುಗಳು ಹಾಗೂ ಖಾದಿ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟವಿದ್ದು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು ಮಕ್ಕಳಿಗೆ ಮತ್ತೆ ಜನರಿಗೆ ಒಂದು ಸಾಯಂಕಾಲ ಪ್ರತಿದಿನ ನಾವು ಕಲ್ಚರಲ್ ಪ್ರೋಗ್ರಾಮ್ಸು ಕೂಡ ಇಟ್ಟಿದ್ದೀವಿ ಅದು ಬೇರೆ ಬೇರೆ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಸು ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳಿವೆ ಸೊ ಅದರಲ್ಲಿ ಕೂಡ ತಾವು ಬಂದು ನೋಡಬಹುದು ಸೊ ಎಲ್ಲರೂ ಕೂಡ ನಮ್ಮ ಈ ಮಹಿಳೆಯರ ಈ ಒಂದು ಉದ್ಯಮಕ್ಕೆ ಅನ್ನ ಪ್ರೋತ್ಸಾಹ ಮಾಡಬೇಕಂದ ನನ್ನ ವಿನಂತಿ ಪ್ರದರ್ಶಕ ರಾಜು ಇಂತಹ ವಸ್ತು ಪ್ರದರ್ಶನಗಳಿಂದ ಮಹಿಳೆಯರ ಸ್ವಉದ್ಯೋಗಕ್ಕೆ ಉತ್ತೇಜನ ದೊರೆಯುತ್ತದೆ ಮೇಳದಲ್ಲಿ ಚನ್ನಪಟ್ಟಣ ಗೊಂಬೆಗಳಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು ನಮ್ದು ಇಲ್ಲಿ ಕಟ್ಟಿಗೆಯಲ್ಲಿ ಮರದಲ್ಲಿ ಮಾಡಿರುವಂತದ್ದು ಎಲ್ಲಾ ಬುಗುರಿ ಆಗುವುದು ಮತ್ತೆ ಇಲ್ಲಿ ಕಾಣಿಸ್ತರುವಂತಹ ಇಲ್ಲಿ ಬೊಂಬೆಗಳು ಇಲ್ಲಿ ಪಾಟ್ಲೇಡಿ ಆಗಿರಬಹುದು ಅಥವಾ ಇಲ್ಲಿ ಬಳೆಗಳು ಬ್ಯಾಂಗಲ್ಸ್ಗಳು ಎಲ್ಲಾನು ಕೂಡ ನಾವು ಮಾಡ್ತೀವಿ ಹಾಗಾಗಿ ಪೂರಾ ಇಲ್ಲಿ ವುಡ್ಡಲ್ಲೇ ಮರದಲ್ಲೇ ಮಾಡಿರುವಂತದ್ದು ಇಲ್ಲಿ ತಗೊಂಬಂದು ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ